ಸ್ವಾಮಿ Koragajja. ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಜೀವನದಲ್ಲಿರುವಂತಹ ನಿಮ್ಮ ವ್ಯಕ್ತಿ, ಅದು ಯಾರೇ ಇರ್ಬೋದು, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು. ಕರೆಂಟ್ ಸಿಚುವೇಶನಲ್ಲಿ ಅವರ ಮನಸ್ಸಿನಲ್ಲಿ ಏನಾಗ್ತಾ ಉಂಟು, ಅವರು ಹೇಗಿದ್ದಾರೆ, ಅವರು ನಮ್ಮ ಜೊತೆ ಇರ್ಬೋದು, ಇಲ್ಲದೇ ಇರ್ಬೋದು, ಬ್ರೇಕಪ್ ಆಗಿರ್ಬೋದು, ಅಥವಾ ಮುಂಚೆ ಇದ್ದ ಥರ ಆ ವ್ಯಕ್ತಿ ಇಲ್ಲದೇ ಇರ್ಬೋದು. ನೀವು ಕಾಲ್ ಮಾಡಿದರೆ ಮಾತ್ರ ಮಾತನಾಡ್ತಾರೆ, ಅಥವಾ ಕಾಲ್ ಮಾಡ್ತಾರೆ ಸ್ವಲ್ಪ ಮಾತನಾಡ್ತಾರೆ, ಅಥವಾ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು. ಸರಿಯಾಗಿ ನಿಮ್ಮ ಜೊತೆ ಖುಷಿ ಖುಷಿಯಾಗಿ ಮುಂಚಿನ ಥರ ಇಲ್ಲದೇ ಇರ್ಬೋದು, ಮಾತನಾಡದೇ ಇರ್ಬೋದು, ನಿಮ್ಮಿಂದ ದೂರ ಆಗುವ ಥರ ನಿಮಗೆ ಅನಿಸ್ತಾ ಇರ್ಬೋದು, ಬ್ರೇಕಪ್ ಸಿಚುವೇಶನಲ್ಲಿರ್ಬೋದು, ಅಥವಾ ನೋ ಕಂಟಿನ್ಯೂ ಸಿಚುವೇಶನಲ್ಲಿರ್ಬೋದು. ಇಂಥ ಪರಿಸ್ಥಿತಿಯಲ್ಲಿ ಆ ವ್ಯಕ್ತಿಯ ಮನಸ್ಸಿನಲ್ಲಿ ಏನುಂಟು, ಅವರು ಹೇಗಿದ್ದಾರೆ, ನಿಜವಾಗಿಯೂ ಅವರು ಹೇಗಿದ್ದಾರೆ ಅನ್ನೋದು ಇಲ್ಲಿ ನಾವು ನೋಡುವ. ಅಂದರೆ ಅವರ ಮನಸ್ಸಿನ ಭಾವನೆ, ಆ ವ್ಯಕ್ತಿಯನ್ನು ನಾವು ಅರ್ಥ ಮಾಡಿಕೊಳ್ಬೇಕು ಅಂದರೆ ನಿಜವಾಗಿಯೂ ಆ ವ್ಯಕ್ತಿಯ ಬಗ್ಗೆ ನಾವು ತಿಳ್ಕೊಳ್ಬೇಕಾಗುತ್ತೆ, ಅವರು ಹೇಗಿದ್ದಾರೆ. ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ವ್ಯಕ್ತಿಯ ಹೆಸರನ್ನು 5 ಸಲ ಹೇಳ್ಕೊಳ್ಳಿ. ಅವ್ರ ಜೊತೆ ಕಳೆದಂಥ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಳ್ಳಿ. ನೋಡುವ ನಿಮ್ಮ ವ್ಯಕ್ತಿಯ ಇನ್ನರ್ ಹಾರ್ಟ್ ಫೀಲಿಂಗ್ಸ್ ಏನು, ಪ್ರಸ್ತುತವಾಗಿ ಆ ವ್ಯಕ್ತಿಯ ಮನಸ್ಸಿನ ಭಾವನೆ ಏನು, ಹೇಗುಂಟು ಅವರ ಲೈಫ್ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ವ್ಯಕ್ತಿಯ ಅಂದರೆ ಕರೆಂಟ್ ಸಿಚುವೇಶನ್ ನೋಡೋದಾದರೆ, ನನ್ನ ಜೀವನ ಇಷ್ಟೇನಾ, ನಾನು ಕಷ್ಟಪಡಲಿಕ್ಕೆ ಮಾತ್ರನಾ, ನನ್ನ ಜೀವನದಲ್ಲಿ ಖುಷಿ, ಸಂತೋಷ, ನೆಮ್ಮದಿ ಅನ್ನೋದು ಬರಲ್ವಾ, ನಾನು ಈ ಕಣ್ಣೀರಿಗೆ, ದುಃಖಕ್ಕೆ ಅಥವಾ ಕಷ್ಟಪಡಲಿಕ್ಕೆ ಮಾತ್ರ ನನ್ನ ಜೀವನ ಸೀಮಿತನಾ ಅನ್ನೋ ಥರ ಆಗಿಬಿಟ್ಟಿದೆ ಅವರ ಮನಸ್ಸು. ಅಂದರೆ ಜೀವನವೇ ಒಂದು ಎಲ್ಲೋ ಒಂದು ಕಡೆ ಸಕ್ಸಸ್ ಸಿಗ್ತಾ ಇಲ್ಲ, ತುಂಬ ಕಷ್ಟಪಡ್ತಾ ಇದ್ದಾರೆ, ಏನು ಮಾಡಬೇಕು ಅಂತ ಗೊತ್ತಾಗಲ್ಲ ನಿಮ್ಮ ವ್ಯಕ್ತಿಗೆ. ತುಂಬ ನೊಂದ್ಕೊಂಡಿದ್ದಾರೆ ಜೀವನದಲ್ಲಿ, ಒಂದು ಸಕ್ಸಸ್ಸಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ, ಕಷ್ಟಪಟ್ಟು ಕೆಲಸ ಮಾಡ್ತಾರೆ, ಖುಷಿಯಾಗಿರಬೇಕು ಅಂದ್ಕೊಳ್ತಾರೆ, ಎಲ್ಲನೂ ಆಸೆ ಕನಸು ಎಲ್ಲನೂ ಉಂಟು, ಅದಕ್ಕೋಸ್ಕರ ಕಷ್ಟಪಡ್ತಾರೆ, ಪ್ರಯತ್ನ ಮಾಡ್ತಾರೆ. ಬಟ್ ರಿಸಲ್ಟ್ ಅನ್ನೋದು not up the mark ಅಂದ್ಕೊಂಡ ಥರ ಆಗ್ತಾ ಇಲ್ಲ. ಅಂದರೆ ಇಲ್ಲಿ ಅವರಿಗೆ ಒಂದು ಕಂಫರ್ಟೇಬಲ್ ಆಗಿ ಯಾವುದು ಕೂಡ ಇಲ್ಲ, ಅವರು ಅಂದ್ಕೊಂಡ ಥರ ಯಾವುದು ಕೂಡ ಇಲ್ಲ. ಜಾಬ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಕೆರಿಯರ್ ಇರ್ಬೋದು, ವರ್ಕ್ ಪ್ಲೇಸಲ್ಲಿರ್ಬೋದು, ಮನೆಯಲ್ಲಿರ್ಬೋದು, ಫ್ಯಾಮ್ಲಿಯಲ್ಲಿರ್ಬೋದು. ಸೊ ತುಂಬ ನೋವುಂಟು, ತುಂಬ ಓವರ್ ಥಿಂಕಿಂಗ್ ಮಾಡ್ತಾರೆ, ಏನು ಮಾಡೋದು ಏನು ಮಾಡೋದು ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಜಾಬ್ ಇರ್ಬೋದು, ಕೆರಿಯರ್ ಇರ್ಬೋದು, ಫ್ಯಾಮಿಲಿ ಇಶ್ಯೂ ಇರ್ಬೋದು, ಮನೆ ಇರ್ಬೋದು, ಕಮಿಟ್ಮೆಂಟ್ಸ್ ಇರ್ಬೋದು. ಸೊ ತುಂಬ ಕಮಿಟ್ಮೆಂಟ್ ಉಂಟು. ಅಂದರೆ ಮನೆಯಲ್ಲಿ ಕೂಡ ಏನೋ ಒಂದು ಸ್ಟಾರ್ಟ್ ಮಾಡಬೇಕು ಹೊಸದಾಗಿ ಅಂತ ಅಂದ್ಕೊಳ್ತಾರೆ, but starting trouble. Job change ಮಾಡಬೇಕು, ಅಥವಾ ನಾನು ವರ್ಕ್ ಪ್ಲೇಸ್ ಚೇಂಜ್ ಮಾಡಲಾ, ಅಥವಾ ಬೇರೆ ಊರಿಗೆ ಶಿಫ್ಟ್ ಮಾಡಲಾ ಬಿಸ್ನೆಸ್ಸನ್ನು, ಅಥವಾ ಬೇರೆ ಬಿಸ್ನೆಸ್ ಮಾಡಲಾ, ಏನು ಮಾಡಲಿ, ಏನು ಮಾಡೋಕ್ಕೂ ಗೊತ್ತಾಗ್ತಾ ಇಲ್ಲ. ಸೊ ಇದನ್ನೆಲ್ಲ ಬಿಟ್ಟು ಹೋದರೆ ನಾನು ಹೀಗೆ ಲೈಫ್ ಲೀಡ್ ಮಾಡೋದ್ರಲ್ಲಿ ಸಕ್ಸಸ್ ಸಿಕ್ಕಿಲ್ಲ ಅಂದರೆ, ಸೊ ಅಂದರೆ ಇರೋದ್ರಲ್ಲಿ ಸಂತೋಷವಾಗಿ ನೆಮ್ಮದಿಯಾಗಿರುವ ಅಂತ ಅಂದ್ಕೊಂಡ್ರು. ಸೊ ಇಲ್ಲ, ನಾನು ಏನಾದರೂ ಮಾಡಬೇಕು ಅಂತ ಅಂದ್ಕೊಳ್ತಾರೆ. ಪುನಃ ಭಯ ಕಾಡುತ್ತೆ, ಫಿಯರ್ ಆಗುತ್ತೆ ಅವ್ರಿಗೆ. ಹೇಗೆ ಈ ಜಾಬನ್ನು ಬಿಟ್ಟು ಹೋದರೆ ನನಗೆ ಬೇರೆ ಜಾಬ್ ಸಿಗುತ್ತಾ, ಅಥವಾ ಅಲ್ಲಿ ಏನಾದರೂ ಸಮಸ್ಯೆ ಆಗುತ್ತಾ, ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡುವ, ಬೇರೆ ಪ್ಲೇಸ್ಗೆ ಹೋಗುವ, ಸೊ ಏನು ಅಂದರೆ ಇವಾಗ ಅವರಿಗೆ ನೆಕ್ಸ್ಟ್ ಸ್ಟೆಪ್ ತಗೊಳ್ಳಿಕ್ಕೂ ಭಯ ಆಗುತ್ತೆ. ಸೊ ಇದ್ದದ್ರಲ್ಲೇ ಜೀವನ ಮಾಡುವ ಅಂತ ಅಂದ್ಕೊಂಡ್ರೆ ಇಲ್ಲ, ಆಸೆ ಕನಸುಗಳನ್ನು ಇಟ್ಕೊಂಡಿದ್ದಾರೆ. ಸೊ ಕಂಫರ್ಟೇಬಲ್ ಆಗಿಲ್ಲ ಅವರು, ಆ್ಯಕ್ಷನ್ ತಗೊಳ್ಬೇಕು ಅಂತ ಇದ್ದಾರೆ. ಮನಸ್ಸಿನಲ್ಲಿ ತುಂಬ ನೋವುಂಟು. ಅಂದರೆ ಇಲ್ಲಿ ಕೆಲವೊಂದು ಫ್ಯಾಮಿಲಿ ಇಶ್ಯೂ ಇರ್ಬೋದು, ಮದರ್ ರಿಲೇಟೆಡ್ ಇಶ್ಯೂ ಇರ್ಬೋದು. ತುಂಬ ಅಂದರೆ ಇಲ್ಲಿ ಒಂದು ಆ್ಯಕ್ಷನ್ ತಗೊಳ್ಬೇಕು ಅವರು, ಬಟ್ ಇಲ್ಲಿ ಆಗ್ತಾ ಇಲ್ಲ. ನಿಮ್ಮನ್ನು ಮೀಟ್ ಆಗಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ, ನಿಮ್ಮ ಜೊತೆ ಏನೋ ಒಂದು ಡಿಸ್ಕಸ್ ಮಾಡಬೇಕು ಅಂತ. ಮನಸ್ಸಿನಲ್ಲಿ ತುಂಬ ಫಿಯರ್ ಉಂಟು, ನಿಮ್ಮ ಜೊತೆ ಹೇಗೆ ಮಾತನಾಡೋದು ಅದು ಕೂಡ ಭಯ. ಸ್ಟಕ್ ಎನರ್ಜಿ ಕಾಣ್ತಾ ಉಂಟು ಇಲ್ಲಿ. ಜಾಬ್ ಬಿಡ್ಲಿಕ್ಕೂ ಭಯ, ಹೊಸ ಜಾಬ್ ಹುಡುಕ್ಲಿಕ್ಕೂ ಭಯ, ಬಿಸ್ನೆಸ್ ಚೇಂಜ್ ಮಾಡಲಿಕ್ಕೂ ಭಯ, ವರ್ಕ್ ಪ್ಲೇಸ್ ಬಿಟ್ಟು ಹೋಗ್ಲಿಕ್ಕೂ ಭಯ. ನನ್ನ ಜೀವನ ಹೇಗೆ, ಭಯದಲ್ಲೇ ಜೀವನ ನಡೆಸ್ತಾ ಇದ್ದಾರೆ. ಏನಕ್ಕೆ ಇಷ್ಟು ಭಯ ಅಂದರೆ ತುಂಬ ಕಷ್ಟಪಟ್ಟಿದ್ದಾರೆ, ಸಕ್ಸಸ್ ಸಿಕ್ಕಿಲ್ಲಲ್ಲ, ಸೊ ಹಾಗಾಗಿ ನೀವು ಸ್ವಲ್ಪ ಧೈರ್ಯ ತುಂಬ್ತಾ ಇದ್ರ, ಬಟ್ ಇವಾಗ ಅವ್ರಿಗೆ ಅಂದರೆ ಏನು ಹೇಳ್ಕೊಳ್ಳಿಕ್ಕೂ ಆಗ್ತಾ ಇಲ್ಲ. ಕೆಲವರಿಗೆ ಇಲ್ಲಿ ಇದು ಜನರಲ್ ಆಗಿರುತ್ತೆ, ಇಲ್ಲಿ ಕೆಲವರಿಗೆ ನಿಮಗೆ ಯಾವ್ದು ಅನ್ವಯ ಆಯ್ತು ಅದನ್ನು ತಗೊಳ್ಳಿ. ಇಲ್ಲಿ ಕೆಲವರಿಗೆ ಏನೋ ಒಂದು ಸ್ಟಕ್ ಎನರ್ಜಿ ಉಂಟು, ಬ್ರೇಕಪ್ ಎನರ್ಜಿ ಕಾಣ್ತಾ ಉಂಟು. ಸೊ ಯಾರೂ ಇಲ್ಲ, ಒಂಟಿ ಜೀವನ ಅನ್ನೋ ಅನುಭವ ಆಗ್ತಾ ಉಂಟು. ನಿಮ್ಮನ್ನು ಬಂದು ಸೇರಬೇಕು, ಮಾತನಾಡಬೇಕು. ಸೊ ಈ ಸಂಬಂಧವನ್ನು ಹೊಸದಾಗಿ ಸ್ಟಾರ್ಟ್ ಮಾಡಬೇಕು. ಸೊ ಸ್ವಲ್ಪ ಮೈಂಡನ್ನು ರಿಫ್ರೆಶ್ಮೆಂಟ್ ಮಾಡಬೇಕು, ಎಲ್ಲಿಗಾದರೂ ಹೋಗಿ ಬರಬೇಕು, ಒಂದು ಪೀಸ್ಫುಲ್ ಆಗಿರುವಂಥ ಜಾಗಕ್ಕೆ, ಟೆಂಪಲ್ ಇರ್ಬೋದು ಅಥವಾ ಎಲ್ಲಿಗಾದರೂ. ಸೊ ಮೈಂಡನ್ನು ಸ್ವಲ್ಪ ಚೆನ್ನಾಗಿ ಮಾಡ್ಕೊಳ್ಬೇಕು, ಒಂದು ಹೊಸದಾಗಿ ಏನೋ ಒಂದು ಸ್ಟಾರ್ಟ್ ಮಾಡಬೇಕು, ದೈವ ದೇವರ ಅನುಗ್ರಹ ಪಡಿಬೇಕು, ಅಥವಾ ಒಂದು ಲೈಟ್ ವೆಯ್ಟ್ ಆಗಿ ಎಲ್ಲಿಗಾದರೂ ಔಟ್ಸೈಡ್ ಹೋಗಿಬಿಟ್ಟು ಒಂದು ಟೂರ್ ಅಂತ ಕನ್ಸಿಡರ್ ಮಾಡ್ಬೋದು. ಸೊ ಅದರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದಾರೆ. ತುಂಬ ಕನಸನ್ನು ಕಾಣ್ತಾರೆ, ನಿಮ್ಮನ್ನು ಆ ಥರ ನೋಡ್ಕೊಳ್ಬೇಕು, ಈ ಥರ ನೋಡ್ಕೊಳ್ಬೇಕು, ಲೈಫ್ ಹಿಂಗಿರಬೇಕು ಹಾಗಿರಬೇಕು, ಎಲ್ಲನೂ ಸಿಕ್ಕಾಪಟ್ಟೆ ಕನಸನ್ನೇ ಕಾಣೋದ್ರಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾರೆ. ಆ್ಯಕ್ಷನ್ ತಗೊಳ್ಬೇಕು ಅಂತ ಅಂದ್ಕೊಳ್ತಾರೆ, ಬಟ್ ಅದಾಗ್ತಾ ಇಲ್ಲ ಅಲ್ಲ. ತಪ್ಪವರದ್ದಲ್ಲ, ಜಾಸ್ತಿ ಕನಸು ಕಾಣ್ತಾರೆ, ಬಟ್ ಎಲ್ಲನೂ ಪ್ಲ್ಯಾನ್ ಮಾಡ್ಕೊಳ್ತಾರೆ, ಬಟ್ ಯಾವುದಕ್ಕೂ ನಿಜ ಆಗ್ತಾ ಇಲ್ಲ. ರಿಯಾಲಿಟಿಗೆ ತರಲಿಕ್ಕೆ ಅವರಿಗೆ ಮನಸ್ಸಿಲ್ಲ ಅಂತ ಇಲ್ಲ, ಬಟ್ ಪೋಸ್ಟ್ಪೋನ್ ಆಗ್ತಾ ಉಂಟು, ಟೈಮ್ ಸರಿ ಇಲ್ಲ, ಆ್ಯಕ್ಷನ್ ತಗೊಳ್ಬೇಕು ಅಂತ ಇದ್ದಾರೆ.
ಬಟ್ ಇಲ್ಲಿ ಕೆಲವೊಂದು ಸಲ ಅವರಿಗೆ ಅವರ ಲೈಫಲ್ಲಿ, ಕೆಲವರಿಗೆ, ಎಲ್ಲರಿಗೂ ಅಲ್ಲ, ಸೊ ಇಬ್ಬಿಬ್ಬರು ಇರ್ಬೋದು, ಅಂದರೆ ಇನ್ನೊಬ್ಬರು ಅವ್ರ ಲೈಫಲ್ಲಿ ಇರ್ಬೋದು, ಆಪ್ಷನ್ ಇರ್ಬೋದು. ಸೊ ಯಾರನ್ನು ಆಯ್ಕೆ ಮಾಡ್ಕೊಳ್ಳೋದು? ಸೊ ನನ್ನ ಲೈಫೇ ಸರಿ ಇಲ್ಲ ಅಲ್ಲ, ಹೆಂಗೆ ಮಾಡೋದು, ಸ್ಟೆಪ್ ತಗೊಳ್ಳೋದಂತ. ಬಟ್ ಇಲ್ಲಿ ಒಂದು ಚಾಲೆಂಜನ್ನು ತಗೊಳ್ಬೇಕಾಗುತ್ತೆ. ಸೊ ಮೈಂಡ್ ಸೆಟ್ ಆಗಬೇಕು ಅವರದ್ದು, ಬಾಡಿ ಸೆಟ್ ಆಗಬೇಕು. ಅವರು ಅವರಿಗೇನೆ ಹಾಕಿಕೊಂಡಂತಹ ಕೆಲವೊಂದು ಏನಂತ ಹೇಳ್ತೇವೆ, ಸಿದ್ಧಾಂತಗಳು ಅಂತ ಹೇಳ್ಬೋದು ಅಥವಾ ಬೇಲಿ ಅಂತಲೂ ಹೇಳ್ಬೋದು. ಸೊ ನಾನು ಹೀಗೇನೆ ಇರ್ತೀನಿ, ಈ ಸರ್ಕಲ್ ಒಳಗೇನೆ ಇರ್ತೀನಿ, ಇದು ನನ್ನ ಲೈಫು, ನಾನು ಹೀಗೇನೆ, ನಾನು ಚೇಂಜ್ ಆಗಲ್ಲ. ಆ ಒಂದು ಸರ್ಕಲಿಂದ ಅವರು ಹೊರಗೆ ಬರಬೇಕಾಗುತ್ತೆ. ಇಲ್ಲಿ ಲೈಫನ್ನು ಸ್ವಲ್ಪ ಬೇರೆ ರೀತಿಯಿಂದ ನೋಡ್ಕೊಳ್ಬೇಕಾಗುತ್ತೆ. ಸರ್ಕಲ್ ಹಾಕ್ಕೊಳ್ಬೇಕು, ಬಟ್ ಅತಿಯಾಗಿ ಅದು ನಮ್ಮ ಒಂದು ರೀತಿಯಲ್ಲಿ ನಮ್ಮನ್ನು ಕುಗ್ಗಿಸುವಂಥದ್ದು ಅಥವಾ ನಮ್ಮ ಗ್ರೋತನ್ನು ಮಾಡದಂತಹ ಆ ರೀತಿಯ ಸಿದ್ಧಾಂತಗಳಿರ್ಬೋದು, ಸರ್ಕಲ್ ಇರ್ಬೋದು, ಅಥವಾ ಒಂದು ಅಡೆತಡೆಗಳಿರ್ಬೋದು, ಗೋಡೆ, ನಮಗೆ ನಾವೇ ಒಂದು ಗೋಡೆಯನ್ನು ಹಾಕ್ಕೊಳ್ಳೋದು. ಸೊ ಅದೆಲ್ಲ ಎಷ್ಟು ಸರಿ, ಅದರ ಬಗ್ಗೆ ಅವರು ಆಲೋಚನೆ ಮಾಡಬೇಕಾಗುತ್ತೆ. ನಿಮ್ಮ ಜೊತೆ ಚೆನ್ನಾಗಿರಬೇಕು, ಚೆನ್ನಾಗಿ ನೋಡ್ಕೊಳ್ಬೇಕು, ಕಮಿಟ್ಮೆಂಟ್ ಕೊಡಬೇಕು, ಹೊಸದಾಗಿ ಸ್ಟಾರ್ಟ್ ಮಾಡಬೇಕು, ಎಲ್ಲವನ್ನ ಅಂದ್ಕೊಳ್ತಾರೆ. ಇಲ್ಲಿ ಒಂದು ಮೈಂಡ್ ರಿಫ್ರೆಶ್ಮೆಂಟ್ ಆಗಬೇಕು. ಸೊ ಇಲ್ಲಿ ಅವರು ಸ್ವಲ್ಪ ಇಲ್ಲಿ ಒಂದು ಔಟ್ಸೈಡ್ ಹೋಗಿ ಬರಬೇಕು ಅಥವಾ ಮೈಂಡ್ ರಿಫ್ರೆಶ್ ಆಗುವ ಕಡೆ ಹೋಗಿ ಬರಬೇಕು. ಸ್ವಲ್ಪ ಇಲ್ಲಿ ಅವರು ಜೀವನವನ್ನು ಸರಿಯಾದ ದೃಷ್ಟಿಕೋನದಲ್ಲಿ ನೋಡಬೇಕು. ಸೊ ನಿಮ್ಮನ್ನು ತುಂಬ ಇಷ್ಟಪಡ್ತಾರೆ, ನಿಮ್ಮನ್ನು ಆಯ್ಕೆ ಮಾಡ್ಕೊಳ್ತಾರೆ. ಸೊ ಕೆಲವರಿಗೆ ನಾನು ಹೇಳಿದೆ ಇಲ್ಲಿ ಎರಡು ಆಪ್ಷನ್ ಇರ್ಬೋದು ಅಂತ. ನೋಡಿ, ನೀವು ಅವರು ಹೇಗೆ ಇದ್ರೂ ನೀವು ಸ್ವೀಕರಿಸ್ತೀರಾ. ನೀವು ಯಾವತ್ತು ಕೂಡ ಅವರಿಗೆ ಹಾಗೆ ಹೀಗೆ ಅಂತ ಹೇಳಿಲ್ಲ. ಸೊ ಕೆಲವು ಅವರಲ್ಲಿರುವಂತಹ ಬ್ಯಾಡ್ ಹ್ಯಾಬಿಟ್ಸ್ ಅಂತ ಹೇಳಲಿಕ್ಕಾಗಲ್ಲ. ಸೊ ಅವರಿಗೆ ಇಷ್ಟ ಆಗುವಂಥ ಹವ್ಯಾಸಗಳು ನಿಮ್ಗೆ ಇಷ್ಟ ಇಲ್ಲ ಅಂದ್ರೂ ನೀವು ಅದನ್ನು ಇಷ್ಟ ಇಲ್ಲ ಅಂತ ಹೇಳಲ್ಲ. ಸೊ ಅವರಿಗೆ ಮನಸ್ಸಿಗೆ ಬೇಸರ ಮಾಡ್ಕೊಳ್ಳಲ್ಲ. ಸೊ ಅವರನ್ನು ತುಂಬ ನಂಬ್ತೀರಾ ನೀವು. ಪ್ರೀತಿ ಅಂದ್ರೇ ನಂಬಿಕೆ ಅಲ್ವಾ? ನೀವು ಅಂದರೆ ಅವರಿಗೆ ತುಂಬ ಇಷ್ಟ. ನಿಮ್ಮ ಜೊತೆ ಇರುವಾಗ ನಿಮ್ಮ ವ್ಯಕ್ತಿ ತುಂಬ ಕಂಫರ್ಟೇಬಲ್ ಆಗಿ ಪ್ರೀತಿ ಮಾಡ್ತಾರೆ. ಸೊ ನಿಮಗೆ ತುಂಬ ರೆಸ್ಪೆಕ್ಟ್ ಕೊಡ್ತಾರೆ. ಒಂದು ಸೋಲ್ ಲೆವೆಲಿಂದ ಕನೆಕ್ಟ್ ಆದಂತಹ ಸಂಬಂಧ ಇದು. ಬಟ್ ಅವರ ಸಮಸ್ಯೆಗಳು ಸಾಲ್ವ್ ಆಗಬೇಕು. ಸೊ ಒಂದು ಕರೆಕ್ಟಾಗಿ ಅವರು ಮೈಂಡ್ ಸೆಟ್ ಮಾಡ್ಕೊಳ್ಬೇಕಾಗುತ್ತೆ. ಇದಾಗಿತ್ತು ನಿಮ್ಮ ವ್ಯಕ್ತಿಯ ಕರೆಂಟ್ ಸಿಚುವೇಷನಲ್ಲಿ ಅವರ ಮನಸ್ಥಿತಿ. ಏನೇ ಒಂದು ಸಮಸ್ಯೆ ನೋವಿದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನಿಮಗೋಸ್ಕರ ಪರ್ಸನಲ್ ಪ್ರಾರ್ಥನೆಯನ್ನು ಮಾಡ್ತೀನಿ. ಯಾವುದೇ ಒಂದು ಕಾರಣಕ್ಕೂ ದುಡುಕಿ ತಪ್ಪು ನಿರ್ಧಾರಗಳನ್ನು ತಗೊಳ್ಬೇಡಿ, ತಪ್ಪು ಹೆಜ್ಜೆಗಳನ್ನು ಹಾಕಬೇಡಿ. ಜೀವನ ಅನ್ನೋದು ತುಂಬ ದೊಡ್ಡದು, ಯಾವುದಕ್ಕೂ ಚಿಂತೆ ಮಾಡಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.